ಓ ಹಾಯ್ ಹಾಯ್ ಸೋಮು ತಮ್ಮ, ಸೋಮು ತಮ್ಮ, hi hi. Peepu hi, thank you so much ಲೈವ್ಗೆ join ಆಗಿದ್ದಕ್ಕೆ. ಸೋಮು thank you. ಊಟ ಮಾಡ್ದ ಸೋಮು? ಪೀಪು ನಿಂದು ಊಟ ಆಯ್ತಾ? ಏನು ತಿಂದ್ರಿ? ಹೋ ಇವತ್ತು ಪಾಂಡ್ಸ್ ಪೌಡರು ಆ್ಯಂಡ್ ಸೋಮು ತಮ್ಮ ಇಬ್ರು ಒಂದಾಗ್ಬಿಟ್ಟಿದ್ದೀರಾ. ಹ್ಞೂ ಹಾಯ್. ಊಟ ಆಗಿದೆ ಸೋಮು ತಮ್ಮ, ನಿಂದಾಯ್ತಾ? ಹಾಯ್ ಅಕ್ಕ. ಹೇಳು ಪೀಪು, ತಿಂದ ಊಟ? ನೋ ಊಟ. ಓಕೆ ಓಕೆ ಸೋಮು ತಮ್ಮ. ಹ್ಞೂ ಊಟಗಳಾಯ್ತಾ ಇಬ್ಬರದು? ಇನ್ನು ಯಾರ್ದು ಇಲ್ಲ, ನಮ್ಮದೆಲ್ಲ ಆಯಿತು ನೋಡಿ. ವಾಕ್ ಮಾಡ್ತಾ ಇದ್ದೀವಿ ಆಗಲೇ. ಹ್ಞೂ ಅವ್ರು ಯಾರು ನೋಡ್ಕೊಂಡು ಕಡು. ಮಳವಳ್ಳಿ ಮಧುರಲ್ಲೂ ಹವಾ ಮಡ್ಗೆವನಿ. ಸುಮಾ ಅಕ್ಕ ಹೇಗಿದ್ದೀಯಾ? ನಾನು ಸೂಪರ್ ಪೀಪು, ನೀನು ಹೆಂಗಿದೀಯಾ? ದೀದಿ ದೀದಿ ಬರ್ತಾಳೇನೋ ನೋಡ್ಬೇಕು.
ಬ್ರೋ ನಿಮ್ದು ಇರೋ ನಿಮಿಷ ಊಟ ಆಯ್ತೇನೋ? ನಿಮ್ದು ಓಟಿರೋದು ರೋಜಿಪುರದ ಗಂಗಾಧಪುರದ ರೋಜಿಪುರದಲ್ಲ. ನಿಮ್ಮ ಅಣ್ಣನ ಮಗನ ಸಿದ್ದನ ಮಗನ್ ಬೇಕಲ್ಲ.
ಹ್ಞೂ.
150 ಸಿಕ್ಕಿದ್ರು, 155 ಸಿಕ್ಕಿದ್ರು ನಿನ್ನೆ. 155 ಅವರೇ ಕನ್ಫರ್ಮ್. ಇವಾಗ ಅಲ್ಲಿ 2002ರದ್ದು ಯಾವುದು ಭಾಗಶಾಲಿ ಇಲ್ಲ.
ಹ್ಞೂ ಹ್ಞೂ ಪಿಪಿ, ಅಕ್ಕಂದು ಲೈವ್ ನಡೀತಾ ಇತ್ತು ಪೀಪು ಬಾಯ್. ನಿನ್ನ ಗೆಳತಿದು ಲೈವ್ ನಡೀತಾ ಇತ್ತು, ಈಗ ನೋಡಿ ಬಂದೆ ನಾನು. Wow wow wow.